ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಚನಗಳ ಭಾವಸಂಗಮ ಏಳನೇ ತರಗತಿ ನಾಲ್ಕು ಅಧ್ಯಾಯ ವಚನಗಳ ಭಾವಸಂಗಮ. ಈ ಒಂದು ಪಾಠದ ಪ್ರಶ್ನೋತ್ತರಗಳು ಹಾಗೂ ಒಂದು ಪದ್ಯದ ಒಂದು ಒಂದು ವಚನಗಳ ಭಾವಸಂಗಮದ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕೃತಿಕಾರರ ಪರಿಚಯ ನೋಡೋಣ. ಮೊದಲನೇದಾಗಿ ವಚನಕಾರರು ಯಾರಂದ್ರೆ ಜೇಡರ ದಾಸಿಮಯ್ಯ. ಅವ್ರ ಕಾಲ ಹನ್ನೊಂದನೇ ಶತಮಾನ, ಜನನ ಯಾದಗಿರಿ ಸನಿಹರ ಮುದನೆ ಮುದುನೇರು. ಇನ್ನು ಅಂಕಿತ ನಾಮ ರಾಮನಾಥ. ದಾಸಿಮಯ್ಯ ಪ್ರಥಮ ವಚನಕಾರರೆಂದೇ ಮಾನ್ಯವಾಗಿದ್ದಾನೆ. ಇದರ ನೂರ ಐ ಇವರು ಇವರ ವಚನಗಳೆಷ್ಟಂದ್ರೆ ನೂರ ಐವತ್ತು ವಚನಗಳು ದೊರೆತಿವೆ. ಇನ್ನು ಕೃತಿಕಾರ ಪರಿಚಯ ನೆಕ್ಸ್ಟ್. ವಚನಕಾರರು ಮಡಿವಾಳ ಮಾಚಯ್ಯ, ಕಾಲ ಹನ್ನೆರಡನೇ ಶತಮಾನ, ಜನನ ವಿಜಯಪುರ ಜಿಲ್ಲೆ ಹಿಪ್ಪರ್ಗಿ, ವೃತ್ತಿ ಮಡಿವಾಳ, ವಚನಾಂಕಿತ ನಾಮ ಕಾಲದೇವರ ದೇವ. ಇವರು ಮುನ್ನೂರ ಐವತ್ತು ವಚನಗಳು ಉಪಲಭ್ಯವಾಗಿವೆ. ಇನ್ನು ಕೃತಿಕಾರರ ಪರಿಚಯ. ವಚನಕಾರ ಮುಕ್ತಾಯಕ್ಕ, ಕಾಲ ಹನ್ನೆರಡನೇ ಶತಮಾನ, ಜನನ ಗದಗ ಜಿಲ್ಲೆ ಲಕ್ಕುಂಡಿ, ಅಂಕಿತ ನಾಮ ಅಜಗಣ್ಣ. ಅಜಗಣ್ಣ ಮುಕ್ತಾಯಕ್ಕನ ಸಹೋದರ ಮತ್ತು ಗುರು. ಇವರು ಮೂವತ್ತೇಳು ವಚನಗಳು ದೊರೆತಿವೆ. ಇನ್ನು ಕೃತಿಕಾರರ ಪರಿಚಯ. ಸತ್ಯಕ್ಕ, ವಚನಕಾರ ಯಾರಂದ್ರೆ ಸತ್ಯ, ಕಾಲ ಹನ್ನೆರಡನೇ ಶತಮಾನ, ಜನನ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಸಮೀಪದ ಹಿರೇಜಂಬೂರು, ವೃತ್ತಿ ಶಿವಭಕ್ತರ ಮನೆಯಂಗಳ ಕಸಗುಡಿಸುತ್ತಾ ಶಿವಭಕ್ತಿಯನ್ನು ಆಚರಿಸುವುದು. ಇನ್ನು ಅಂಕಿತ ನಾಮ ಶಂಭುಕೇಶರ. ಇವರ ಇಪ್ಪತ್ತೇಳು ವಚನಗಳು ದೊರೆತಿವೆ. ಇನ್ನು ಇದರಲ್ಲಿ ಬರುವಂಥ ವಚನಗಳ ಭಾವಸಂಗಮದಲ್ಲಿ ಬರುವಂಥ ಪದಗಳ ಅರ್ಥಗಳನ್ನು ಇಲ್ಲಿ ಕೂಡ ನಾವು ಬರೆದಿದ್ದೀವಿ. ನೀವು ಮೊದಲನೇದಾಗಿಂದ ನೋಡ್ಕೊಳ್ಳಿ. ಇಲ್ಲಿ ವಚನಗಳ ಭಾವಸಂಗಮ ಈ ಥರ ಬರೆದಿದ್ದೀವಿ. ಇನ್ನು ನೆಕ್ಸ್ಟ್ ಪೇಜಲ್ಲಿ ಪ್ರಶ್ನೋತ್ತರಗಳನ್ನು ನೋಡೋಣ. ವಚನ ಅಭ್ಯಾಸ, ವಚನಗಳ ಭಾವಸಂಗಮ. ಕೊಟ್ಟಿರೋ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹರಿದು ಗೋಣಿಯಲ್ಲೊಬ್ಬ ಇರುಳೆಲ್ಲ ಏಕೆ ನಡೆದನು? ಹರಿದು ಗೋಣಿಯಲ್ಲೊಬ್ಬ ಸುಂಕ ಕಂಜಿ ಇರುಳೆಲ್ಲ ನಡೆದನು. ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೆಯಾಯಿತು? ಅಂಧಕಾರದ ದಸೆಯಿಂದ ಚಂದ್ರನ ಪ್ರಭೆಯಾದಂತೆ ನಿಂದಕರ ನುಡಿಯಿಂದ ಶಿವನ ಮೇಲಿನ ಭಕ್ತಿ ಪ್ರಭೆಯಾಯಿತು. ಮಹಾಜ್ಞಾನಾಚರಣೆ ಯಾವುದು? ಹಿಡಿದ ವ್ರತವನ್ನು ಬಿಡದೆ ಇರುವುದೇ ಮಹಾಜ್ಞಾನದ ಆಚರಣೆಯು. ಯಾವುದಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅಂದಬೇಕು? ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅಂಜಬೇಕು. ಹೊನ್ನ ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ. ಹೊನ್ನ ವಸ್ತ್ರ ದಾರಿಯಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು? ಕತ್ತಲೆಯಿಂದ ಚಂದ್ರನ ಬೆಳದಿಂಗಳಕ್ಕೆ ಬೆಲೆ ಬಂದಿತ್ತು. ನಿಂದಕರಿಂದ ಶಿವಭಕ್ತನ ಪರಿಶುದ್ಧಾದಂತೆ ಭವಭವಗಳಲ್ಲಿ ತಿರುಗಿಸಿದ ಶಿವಾಚಾರದ ಪಥವನ್ನು ತೋರಿಸು ಎಂದು ಶಿವನಲ್ಲಿ ಬೇಡಿಕೊಳ್ಳಬೇಕು.
ಇನ್ನು ಎರಡನೇದು, ನಡೆನುಡಿಗಳ ಬಗೆಗೆ ಮುಕ್ತಾಯಕ್ಕನ ಅಭಿಪ್ರಾಯವನ್ನು. ಕೆಟ್ಟ ನುಡಿಗಳನ್ನು ನುಡಿಯಬಾರದು, ಕೆಟ್ಟ ನಡಕೆ ನಡತೆಯಲ್ಲಿ ನಡೆಯಬಾರದು, ಹಿಡಿದ ವ್ರತವನ್ನು ಬಿಡದೆ ಅದುವೇ ಮಹಾಜ್ಞಾನದ ಆಚರಣೆ ಎನ್ನುತ್ತಾಳೆ ಶರಣೆ ಮುಕ್ತಾಯಕ್ಕ. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಜೇಡರ ದಾಸಿಮಯ್ಯನವರು ಅಳಿಯನದವನ ಭಕ್ತಿಯನ್ನು ಹೇಗೆ ತಿಳಿಸಿದ್ದಾರೆ? ಪ್ರಸಿದ್ಧ ವಚನಕಾರರ ಜೇಡರ ದಾಸಿಮಯ್ಯನವರು ಅಳಿ ಮನದನ ಭಕ್ತಿ ಈ ರೀತಿ ಇರುತ್ತದೆ ಎಂದು ತಿಳಿಸಿದ್ದಾರೆ. ನಾವು ಎಲ್ಲ ವಸ್ತುಗಳ ಮೇಲೆ ಸುಂಕ ಅಂದರೆ ತೆರಿಗೆಯನ್ನು ಕೊಡಬೇಕು. ಒಬ್ಬ ವ್ಯಕ್ತಿ ಸುಂಕ ಕೊಡಬೇಕೆಂದು ಹರಿದಿರುವ ಗೋಣಿ ಚೀಲದಲ್ಲಿ ಕಳವೆ ಅಂದರೆ ಭತ್ತವನ್ನು ತುಂಬಿಕೊಂಡು ರಾತ್ರಿ ಪೂರಾ ನಡೆಯುತ್ತಾನೆ. ಕೊನೆಗೆ ಭತ್ತವೆಲ್ಲ ಚೆಲ್ಲಿ ಹೋಗಿ ಬರೀ ಖಾಲಿ ಗೋಣಿ ಚೀಲದಲ್ಲಿ ಮಾತ್ರ ಅವನಿಗೆ ಉಳಿಯುತ್ತದೆ. ಅದೇ ರೀತಿ ಅಳಿಮನದವನ ಭಕ್ತಿ ಅಂದರೆ ದೃಢ ಇಲ್ಲದವನ ಭಕ್ತಿ ಹೀಗೆ ಆಗುತ್ತದೆ ಎಂದು ಜೇಡರ ದಾಸಿಮಯ್ಯವರು ತಿಳಿಸಿದ್ದಾರೆ. ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕ ತನ್ನ ವಚನಗಳಲ್ಲಿ ವ್ಯಕ್ತಗೊಳಿಸಿದ್ದಾರೆ. ಸತ್ಯಕ್ಕ ಶಿವಭಕ್ತರಿಗೆ ಆಸೆ ಆಮಿಷಗಳು ಇರಬಾರದು ಎಂದು ಹೇಳುತ್ತಾರೆ. ಪರರ ದ್ರವ್ಯಕ್ಕೆ ಅಂದರೆ ಪರರ ವಸ್ತುವಿಗೆ ಆಸೆ ಪಡಬಾರದು. ಒಂದು ವೇಳೆ ಅಳಿಮನ ಅಂದರೆ ಅಸ್ಥಿರವಾದ ಮನಸ್ಸು ಮಾಡಿ ಬೇರೆಯವರ ವಸ್ತುಗಳಿಗೆ ಆಸೆ ಮಾಡಿದರೆ ಶಿವನು ನಮ್ಮನ್ನು ನರಕದಲ್ಲಿ ಅಂದುತ್ತಾನೆ ಎಂದು ಸತ್ಯಕ್ಕ ತಿಳಿಸಿದ್ದಾಳೆ. ಕೆಳಗಿನ ಪದ್ಯದ ವಾಕ್ಯವನ್ನು ಪೂರ್ಣಗೊಳಿಸಿ. ಇರುಳೆಲ್ಲ ನಡೆದಾನ ಸುಂಕ ಗಂಜಿ. ಉತ್ತರ: ಕುತರ್ಕಶಾಸ್ತ್ರದಿಂದ ಯಮತಿನಗರ ಕೋಡೆ. ನುಡಿಯಲು ಬಾರದು ಕೆಟ್ಟ ಕೆಟ್ಟ. ಆಮೇಲೆ ಇಂತಲ್ಲದೆ ನಾನು ಅಳಿಮನವ ಮಾಡಿ. ಆ ಥರ ಮೊದಲೆರಡು ಪದಗಳಿಂದ ಪದದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಕಳಿವೆ ಭತ್ತ, ಸುಂಕ ಅಂದರೆ ತೆರಿಗೆ. ಇನ್ನು ನುಡಿಯಲು ಬಾರದು ಕೆಟ್ಟ ನುಡಿಗಳು, ನಡೆಯಲು ಬಾರದು ಕೆಟ್ಟ ನಡೆಗಳ. ಬಟ್ಟೆ ಮಾರ್ಗ ವ್ರತ ನಿಯಮ. ಮುಕ್ತಾಯಕ್ಕ ಅಜಗನ ತಂದೆ ಸತ್ಯಕ್ಕ ಶುಭಜಕೇಶ್ವರಾಯ. ಇನ್ನು ಅಭ್ಯಾಸದಲ್ಲಿ ಕೆಳಗೆ ವಾಕ್ಯಗಳಲ್ಲಿ ಕರ್ಮಪದ, ಕೃತಪದ ಮತ್ತು ಕ್ರಿಯಾಪದಗಳನ್ನು ಗುರುತಿಸಿ. ಇಲ್ಲಿ ನಾವು ಬರೆದಿದ್ದೀವಿ ಕೃತಪದ, ಕ್ರಿಯಾಪದ, ಕರ್ಮಪದ, ವಾ ಯಾವ್ಯಾವ ವಾಕ್ಯಗಳಿಗೆ ಯಾವ ರೀತಿ ಬರಿಬೇಕಾಗತ್ತಂತ ಇಲ್ಲಿ ನಾವು ಬರೆಯಲಾಗಿದೆ. ನೀವು ಕೂಡ ನೋಡಿಕೊಂಡು ನೀಟಾಗಿ ಅಭ್ಯಾಸನ ಪೂರ್ಣ ಸಂಪೂರ್ಣವಾಗಿ ಮಾಡಿ ಅಂತ ಹೇಳ್ತಾ ಈ ಒಂದು ವಚನಗಳ ಭಾವಸಂಗಮ ಮೊದಲನೇದಾಗಿಂದ ತೋರಿಸ್ತೀನಿ, ನೋಡ್ಕೊಳ್ಳಿ. ಈ ವಚನಗಳ ಭಾವಸಂಗಮದಿಂದ ಇಲ್ಲಿಂದ ಶುರುವಾಗುತ್ತೆ. ಕೃತಿಕಾರರ ಪರಿಚಯನ ಬರಿಬೇಕು. ಆಮೇಲೆ ಮೊದಲನೇದಾಗಿ ವಚನಗಳ ಕೃತಿಕಾರರ ಪರಿಚಯ ಬರೆದ ನಂತರ ಇನ್ನು ನಾವು ಪ್ರಶ್ನೆ ಉತ್ತರಗಳ ವಿಡಿಯೋಗೆ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡಿ, ಪ್ರಶ್ನೆ ಉತ್ತರಗಳು ಇವು. ನಿಮಗೆ ಮತ್ತೊಮ್ಮೆ ನಾನು ಮೊದಲಿನಂತೆ ತೋರಿಸುತ್ತೀನಿ. ನಿಮಗೂ ಕೂಡ ಏನಾದರೂ ಓದಬೇಕಾದ್ರೆ ಕಾಣಿಸಿರಲ್ಲ ಬರ್ಕೊಳ್ಳೋಕ್ಕೆ, ಈ ಮಕ್ಕಳಿಗೆ ವಿಡಿಯೋ ನೋಡಿದರೆ ನೋಟ್ಸ್ ಬರೆಯೋಕ್ಕೆ ಹೆಲ್ಪ್ ಆಗುತ್ತಲ್ವ, ಅದಕ್ಕೆ ನೀಟಾಗಿ ತೋರಿಸ್ತಾ ಇರೋದು. ನಮ್ಮ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.